ಜ್ಯೂಸ್ ಮೇಕರ್ ಇದು ಬಂದ್ಬಿಟ್ಟು ಇದು ಅನ್ಬಾಕ್ಸ್ ಮಾಡೋಣ. ಈ ಥರ ಪ್ರೀಮಿಯಮ್ ಆಗಿದೆ ಇದು. ಇದೇನಂದರೆ ಲೈಕ್ ನೀವು ಓಪನ್ ಮಾಡ್ಬೋದು. ಇದು ಜಸ್ಟ್ ಓಪನ್ ಮಾಡಿ ಮೋಸಂಬಿ ಜ್ಯೂಸ್ ಅದು ಇದು ಇರುತ್ತಲ್ಲ, ಅದನ್ನೆಲ್ಲ ಹಾಕ್ಬಿಟ್ಟು ಬೇಕಾದ್ರೆ ನೀವು ಸ್ವಲ್ಪ ಗ್ರೈಂಡ್ ಮಾಡ್ಬೋದು. ತೋರಿಸ್ತೀನಿ ಹೇಗೆ ರನ್ ಆಗುತ್ತಿದೆ ಅಂತ. ಹಾಳನ್ನು ಸರಿ, ಮೋಸಂಬಿ ಏನಾರು ಹಾಕ್ಬಿಟ್ಟು ಜಸ್ಟ್ ನೀವು ನೋಡ್ತಿದ್ದೀರಲ್ಲ, ಇದರಲ್ಲಿ ಮಾರ್ಕ್ ಇರುತ್ತಲ್ಲ, ಅಯ್ಯೋ ಇಲ್ಲಿ ಲಾಕ್ ಇರುತ್ತಲ್ಲ, ಜಸ್ಟ್ ಮಾಡಿದ್ರೆ ಸಾಕು, ಲಾಕ್ ಆಗ್ಬಿಡುತ್ತೆ ಇದು. ನೆಕ್ಸ್ಟ್ ಎಲ್ಲ ನೋಡ್ತಿರೋ 3-4 ರಬ್ಬರ್ ಇದೆ. ಇದಂದ್ರೆ ಲೈಕ್ ಪರ್ಫೆಕ್ಟ್. ಇದು ಏನಾಗುತ್ತೆ, ಕಂಟ್ರೋಲ್ ಇರುತ್ತೆ ನಿಮಗೆ, ಅಲ್ಲಾಡಲ್ಲ. ಇದು ನೋಡ್ತೀರ ನಾಸಲ್, ಇದು ಜ್ಯೂಸ್ ಎಲ್ಲ ಗ್ರೈಂಡ್ ಆಗಿದ್ದು ಎರಡು ಬಾಟಲ್ ಇಟ್ಬಿಟ್ರೆ ಸಾಕು, ಗ್ಲಾಸ್ ಅಥವಾ ಬರುತ್ತೆ. ನೆಕ್ಸ್ಟ್ ನೀವು 3 ಸೆಕೆಂಡ್ಸ್ ಹಂಗೆ ಇಟ್ಕೋಬೇಕು. ನೋಡಿ ಇಟ್ಕೋತೀನಿ ಈಗ. 1 2 3. ನೋಡ್ತಿದ್ದೀರಾ ಹೆಂಗೆ ರನ್ ಆಗ್ತಿದೆ ಅಂತ. ಮತ್ತೆ ಅದು ಮೇಲೆ ಹೋಗ್ತಿದೆ. ಮತ್ತೆ ನೀವು ಒಂದೊಂದ್ಸಲ ಪ್ರೆಸ್ ಮಾಡಿದ್ರೆ ಸಾಕು, ಫುಲ್ ಮೇಲ್ಗಡೆ ಹೋಗಿ ಎಲ್ಲ ಫುಲ್ಲು ಜ್ಯೂಸ್ ಮಾಡಿ ನಿಮಗೆ ಇಲ್ಲಿಂದ ಆಚೆ ಜ್ಯೂಸ್ ಬರುತ್ತೆ. ನೋಡ್ತಿಲ್ಲ, ಯುನೀಕ್ ಆಗಿದೆ. ಎಲ್ಲ ಇಂಪೋರ್ಟ್ ಪ್ರಾಡಕ್ಟ್ ಇದು. ನೋಡ್ತಿದ್ದೀರಲ್ಲ, ಈ ಥರ ಬರುತ್ತೆ. ನೋಡಿ, ಇಂಟ್ರೆಸ್ಟ್ ಇದ್ದರೆ ಬೈ ಮಾಡಿ. ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಲಿಂಕಲ್ಲಿ ಕೆಳಗಡೆ.
I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಸಿಗುವ. ಮತ್ತೆ ಇದೇ ಥರ ವೀಡಿಯೋಸ್ ಬೇಕಂದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.